ಸೋಮವಾರ ನಂಜನಗೂಡು ತಾಲೂಕಿನಲ್ಲಿ ರೈತರ ವಿವಿಧ ಸಮಸ್ಯೆಗಳನ್ನ ಇಟ್ಕೊಂಡು ಬೃಹತ್ ಪ್ರತಿಭಟನೆ ಮಾಡಬೇಕು ಅಂತ ಹೇಳಿ ಇವತ್ತು ತೀರ್ಮಾನ ಮಾಡಿದೆ. ನಂಜನಗೂಡು ತಾಲೂಕಿನಾದ್ಯಂತ ನಂಜನಗೂಡಿನ ನಂಜನಗೂಡು ತಾಲೂಕಿಗೆ ವರುಣಾ ಕ್ಷೇತ್ರದ ಚಿಕ್ಕೈಚಂದ್ರ, ಬಿಳಿಗೆರೆ, ಕೌಲಂದೆ ಹೋಬಳಿಯ ಭಾಗಗಳು ಸೇರ್ತವೆ. ಮತ್ತು ನಂಜನಗೂಡು ತಾಲೂಕಿನಲ್ಲಿ ಎಲ್ಲ ಹೋಬಳಿಗಳಲ್ಲಿ ನಮ್ಮ ಬಗರುಕುಂ ಸಾಗುವಳಿದಾರರು ಏನು ಬಗರುಕುಂ ಅಂದರೆ ಅಕ್ರಮವಾಗಿ ಜಮೀನನ್ನ ಉಳ್ತಿದ್ರು ಅವ್ರಿಗೆ ಸಕ್ರಮ ಮಾಡಿಕೊಡೋಂಥ ಒಂದು ವ್ಯವಸ್ಥೆ ಏನಿತ್ತು ಅದು ಸರಿಯಾಗಿ ಆಯ್ತಾ ಇಲ್ಲ ಅನ್ನೋದು ಮೊದಲನೇ ಸಮಸ್ಯೆ. ಮತ್ತು ಸಾಮಾನ್ಯವಾಗಿ ಎಲ್ಲ ಕಡೆ ಕೇಳ್ಬರ್ತಾ ಇರೋದು ಏನಪ್ಪ ಅಂದರೆ, ತಹಸೀಲ್ದಾರರು ಸಾಮಾನ್ಯ ರೈತರ ಕೈಗೆ ಸಿಗ್ತಾ ಇಲ್ಲ, ಬೆಳಿಗ್ಗೆ ಸಾಯಂಕಾಲ ಗಂಟ ಆಫೀಸಲ್ಲೇ ಇರಲ್ಲ, ವಾರಾನ್ಗಟ್ಲೆ ಆಯ್ತದೆ ಅವ್ರು ನೋಡೋಕ್ಕೆ, ಸಾಯಂಕಾಲದ ಹೊತ್ತು ಮಾತ್ರ ಸಿಗ್ತಾರೆ. ಇನ್ನದ್ರ ಬಗ್ಗೆ ನಮ್ಮ ಸಂಘಟನೆಗೆ ಸಾಕಷ್ಟು ದೂರುಗಳು ಬಂದೈತೆ. ಸಾಮಾನ್ಯ ಇನ್ ಈ ಒಂದು ವರುಣಾ ಕ್ಷೇತ್ರ ಮತ್ತು ನಂಜನಗೂಡು ಕ್ಷೇತ್ರದಲ್ಲಿ ಸಾಮಾನ್ಯ ಜನರಿಗೆ ಸಿಗದೆ ಹೋದಂಥ ತಹಸೀಲ್ದಾರರು ಯಾವ ರೀತಿ ಸಾಮಾಜಿಕವಾಗಿ ರೈತರನ್ನ ಆರ್ಥಿಕವಾಗಿ ಕಟ್ಟಕ್ಕೆ ಸಾಧ್ಯ ಆಯ್ತದೆ, ಅವ್ರ ಕೆಲಸ ಮಾಡೋಕ್ಕೆ ಸಾಧ್ಯ ಆಯ್ತದೆ ಅನ್ನೋದು ಎರಡನೇ ವಿಚಾರ. ಮತ್ತು ಬಗರುಕುಂ ಸಾಗುವಳಿ ಆಗಿರೋಂಥ ಜಮೀನುಗಳನ್ನ ಇದುವರೆಗೆ ಎಲ್ಲೂ ಸಕ್ರಮ ಮಾಡ ಇದು ಏನು ದುರಸ್ತು ಮಾಡಿ ಕೊಡಿ ಅನ್ಕೊಂಡು ಒಂದು ಕಡೆ ಕೃಷ್ಣ ಬೈರೇಗೌಡರು ಹೇಳಿದ್ರೆ, ಆದರೆ ದುರಸ್ತು ಮಾಡೋಕ್ಕೆ ಅಲ್ಲಿ ಫೈಲ್ ಸಿಗ್ತಾ ಇಲ್ಲ, ಅಲ್ಲಿ ಎಂಜಾಯ್ಮೆಂಟ್ ಸರಿ ಇಲ್ಲ, ನೂರೈವತ್ತೈದು ಥರ ಸಬೂಬು ಹೇಳ್ಕೊಂಡು ಇಲ್ಲಿ ದುರಸ್ತು ಆಗೋಂಥ ಕೆಲಸಗಳು ಆಯ್ತಾ ಇಲ್ಲ. ಮತ್ತು ಗ್ರಾಮ ಪಂಚಾಯತ್ಗಳಂತೂ ಏಳಕ್ಕೆ ಹೆಸರಿಲ್ದಂಗೆ ಗ್ರಾಮ ಪಂಚಾಯತ್ ಆಡಳಿತ ಮತ್ತು ತಾಲೂಕ್ ಪಂಚಾಯತಿ ಒಂದು ನಮ್ಮ ನನ್ನೂರು ತಾಲೂಕಿನಲ್ಲಿ ಬದುಕಿದ್ದ ಅಂತ ಹುಡುಕ್ಬೇಕು ಅನ್ನೋ ಮಟ್ಟಕ್ಕೆ ಹಾಳಾಗಿರೋಂಥದ್ದು.
ಈ ಸ್ವತ್ತೇ ಐತಲ್ಲ ಎಲ್ಲ ಪಂಚಾಯತಿಲೂ.
ಈ ಸ್ವತ್ತುಗಳಾಯ್ತಾ ಇಲ್ಲ, ಸ್ವತ್ತು ಈ ಸ್ವತ್ತು ಕೊಡೋಕೆ ಲಂಚ,
ಯಾವಾಗ ಹೋದ್ರೆ.
ಒಬ್ರಿಗೊಬ್ರಿಗೆ ಹಳ್ಳಹಳ್ಳಿಗಳಲ್ಲಿ ಒಬ್ಬೊಬ್ರನ್ನ ಒಬ್ಬರನ್ನ ಉರಿಯಾಕ ಅಂತ ಕೆಲಸ ಮಾಡೋಂಥದ್ದು. ಮತ್ತು ನೈರ್ಮಲ್ಯ ಇಲ್ಲ, ಬಟ್ಲು ಎತ್ತೋರಿಲ್ಲ, ಲೈಟ್ ಹಾಕೋರಿಲ್ಲ, ಈ ಥರದ ಪರಿಸ್ಥಿತಿಗಳು ಹಳ್ಳಿಗಳನ್ನ ನೈರ್ಮಲ್ಯವನ್ನು ಕೆಡಿಸ್ತಾ ಇರೋಂಥದ್ದು ಇದು ಇಲ್ಲೇ ನಡೀತಾ ಐತೆ. ಇಂಥ ಒಂದು ವಿಚಾರಗಳ ಬಗ್ಗೆ ಮಾಡ್ತಾ ಇರೋಂಥದ್ದು. ಮತ್ತು ಕಾಡು ಪ್ರಾಣಿಗಳ ಹಾವಳಿ ಜಾಸ್ತಿ ಆಗಿದೆ. ಕಾಡು ಪ್ರಾಣಿಗಳಿಂದ ಒಂದು ರೈತನ ಜೀವ ಹಾನಿ ಆದರೆ ಒಂದು ಕೋಟಿ ರೂಪಾಯಿ ಪರಿಹಾರ ಕೊಡಬೇಕು ಅಂತೇಳಿ ನಮಗೆ ಭಾಳ ವರ್ಷದಿಂದ ಹೋರಾಟ ಐತೆ. ಐದರಿಂದ ಹದಿನೈದು ಲಕ್ಷ ನರಸೀಪುರದಲ್ಲಿ ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಬಿ ಜೆ ಪಿ ಸರ್ಕಾರ ಇದ್ದಾಗ ಐದು ಲಕ್ಷದಿಂದ ಹದಿನೈದು ಸಾವಿರ ರೂಪಾಯಿ ಒಂದು ಪ್ರಾಣಹಾನಿ ಕೊಡ ಅಂತದಾಯಿತು. ಕನಿಷ್ಠ ಒಂದು ಕೋಟಿ ರೂಪಾಯಿ ಕೊಡಬೇಕು ಅನ್ನೋದು ನಮ್ಮ ಒತ್ತಾಯ ಇದೆ. ಮತ್ತು ಮೊನ್ನೆ ಮಳೆ ಬೀಳ್ತು, ಹಳ್ಳಿಗಳಲ್ಲಿ ಸಾಕಷ್ಟು ಮನೆಗಳು ಬಿದ್ದೋಗಿದೆ. ಆ ಮನೆಗಳಿಗೆ ವೈಜ್ಞಾನಿಕವಾಗಿ ಪರಿಹಾರ ಕೊಡಬೇಕು ಅನ್ನೋದ್ರ ಬಗ್ಗೆ ಇನ್ನು ಸಾಕಷ್ಟು ಹಳ್ಳಿಗಳ ಸಮಸ್ಯೆಗಳ ಬಗ್ಗೆ ಈಗ ಪಟ್ಟಿ ಮಾಡ್ತಾ ಇದ್ದೀವಿ. ಎಲ್ಲ ಪ್ರತಿಭಟ್ ಇವೆಲ್ಲ ವಿಚಾರಗಳನ್ನ ಇಟ್ಕೊಂಡು ನಂಜನಗೂಡಿನ ಅಂಬೇಡ್ಕರ್ ಸರ್ಕಲಿಂದ ಎತ್ತಿನ ಗಾಡಿ, ಟ್ರ್ಯಾಕ್ಟ್ರು, ಬೈಕ್ಗಳು ಮತ್ತು ಕಾಲ್ನಡಿಗೆ ಜಾಥದ ಮುಖಾಂತರ ಏನು ನಿದ್ದೆ ಮಾಡ್ತಾ ಇರೋಂಥ ತಾಲೂಕು ಆಡಳಿತವನ್ನು ಎಚ್ಚರಿಸೋಕ್ಕೆ, ನಿದ್ದೆ ಮಾಡ್ತಾ ಇರೋಂಥ ತಾಲೂಕು ಆಡಳಿತವನ್ನು ಎಚ್ಚರಿಸೋಕ್ಕೆ ಈ ರೈತ ಕುಲ ಅವತ್ತು ಎದ್ದು ಬರ್ತಾ ಇರೋಂಥದ್ದು. ಯಾರು ಸತ್ತಂಗೆ ಇದ್ದವ್ರಿಗೆ ಇಲ್ಲಿ ಅವಕಾಶ ಇಲ್ಲ. ಇಲ್ಲೇನಿದ್ರು ಜನರಿಗೆ ಕೆಲಸ ಮಾಡೋರಿಗೆ, ರೈತರಿಗೆ ಕೆಲಸ ಮಾಡೋರಿಗೆ ಮಾತ್ರ ಇಲ್ಲಿ ನಂಜನಗೂಡಿನಲ್ಲಿ ಅಧಿಕಾರಿಗೆ ಉಳುಗಾಲ. ನೀವೇನಾದ್ರು ನಿದ್ದೆ ಮಾಡ್ತೀರಿ, ಮನಿಕೊಂಡು ಆಟ ಆಡ್ಕೊಂಡು ಸಂಬಳ ತಗೋ ಹೋಯ್ತೀರಿ ಅನ್ನೋದಾದರೆ ನೀವು ಇಲ್ಲಿಂದ ತೊಲಗಿ ಅಂತೇಳಿ ಅವತ್ತು ಬಾರ್ಕೋಲ್ ಚಳವಳಿಯಿಂದ ಮಾಡಬೇಕು ಅಂತೇಳಿ ನಾವು ಇವತ್ತು ತೀರ್ಮಾನ ಮಾಡ್ತಾ ಇದ್ದೀವಿ. ಇನ್ನೂ ಸಾಕಷ್ಟು ಹಳ್ಳಿಗಳ ವಿಚಾರ ಐತೆ, ಇನ್ನೂ ಏನೇನು ಸಮಸ್ಯೆಗಳೈತೆ ಅದೆಲ್ಲವನ್ನು ಪಟ್ಟಿ ಮಾಡಿ ಅವತ್ತು ದೊಡ್ಡ ಮಟ್ಟದ ಬಾರ್ಕೋಲು ಚಳವಳಿಯನ್ನು ನಾವು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ.